ಈ ಸುಂದ್ರನ ಮನೇಲಿ ಇಟ್ಕೊಂಡ್ರೆ ನನಗೆ ತಲೆನೋವು ಜಾಸ್ತಿ. ನನ್ನ ಚೆಲುವಿಗೆ ತಲೆ ಒಳಗೆ ಕೈ ಹಾಕಿ ಅವನ ಮನ್ಸು ಕೆಡಿಸಿ ಆಮೇಲೆ ನಮ್ದು ಅದೋ ಗತಿ. ಮೊದಲು ಅವ್ನು ಹೇಗಾದರೂ ಮಾಡಿ ಆ ಸತ್ಯರಾಜನ ಜೊತೆ ತಗ್ಲಾಕ್ ಬುಕ್ಬಿಡ್ಬೇಕು ಫಸ್ಟ್ ಅವನ.
ಮಾವ, ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ, ಅದೇನು ಅಂತ ನನ್ಗೂ ಸ್ವಲ್ಪ ಹೇಳ್ಬಾರ್ದಾ?
ನಿಮ್ಮ ಮಾವ ಏನ್ ಯೋಚನೆ ಮಾಡ್ತಾವನೆ ಅಂತ ನನಗ್ ಚೆನ್ನಾಗ್ ಗೊತ್ತು.
ಹಾ, ಏನು?
ಏನ್ ಯೋಚನೆ ಮಾಡ್ತಾವನೆ ಅಂದ್ರೆ, ಈ ಸುಂದ್ರನ್ನ ಎಷ್ಟಿನ ಗಂಟನಪ್ಪ ನಮ್ಮ ಮಟೇಲ್ ಮಡಿಕ ಇಟ್ಟಿಕ್ಕುದು, ಇವನ್ನ ಏನಾರ ಮಾಡಿ ಈ ಮನೆಯಿಂದ ಆಚೆಗೆ ಹಾಕ್ಬೇಕಲ್ಲ ಅಂತ ನಿಮ್ಮ ಮಾವ ವಿಚಾರ ಮಾಡ್ತಾವನೆ.
ಆ ಆ ಆ ಆ
ಬೇಕಾದ್ರೆ ನಿಜನ ಸುಳ್ಳ ಕೇಳಿ ನೋಡು.
ಹೌದಾ ಮಾವ?
ಏ ಮುತ್ಲ ಬಾಯ್ನ, ನಿನ್ನ ಮನೇಲಿ ಇಟ್ಕೊಂಡು ಓದೋದಕ್ಕೆ ಕೂಳ್ ಹಾಕಕ್ಕೆ ಇದು ಧರ್ಮಪ್ಪ ಛತ್ರ ಏನಿಲ್ಲ. ಇಲ್ಲ ನಾನು ಕುಬೇರ ಅಂತ ಅಂತಂದಿಲ್ಲ
ಸಿದ್ದಣ್ಣ, ನೀನು ಒಂಥರ ಮಾಡ್ರನ್ ಕುಬೇರ ಇದ್ದಂಗೆ ಕನ್ಬಿಡು. ದೊಡ್ಡ ಮನ್ಸ ಮಾಡಿ ನಿಮ್ ಮನೇಲೆ ಒಂದ್ ಸಣ್ಣ ಪುಟ್ಟ ಕೆಲ್ಸವ ಕೊಟ್ಬಿಡು, ಆರಾಮಾಗಿ ಮಾಡ್ಕೊಂಡು ನಾನ್ ಕೆಲ್ಸವ ಸಲೀಸಾಗಿ ಮಾಡ್ಕೊಂಡು ಇದ್ಬಿಡ್ತೀನಿ.
ಅನ್ಕಂಡೆ ಕಂಡ ನಾನು, ನೀ ಹೀಗೆ ಮಾತಾಡ್ತೀಯ ಅಂತ. ನಿನ್ನ ಮನೆ ಇಟ್ಕೊಂಡ್ರೆ ಅರ್ಧ ಗಳಿಗೆ ಈಗಲೇ ಮನೆ ಬಿಟ್ಟು ತೋರಿಸ್ತೀನಿ, ಇಲ್ಲ ಅಂದ್ರೆ ನಾನು ಹುಚ್ಚನಾಗಿ ಅಮ್ಮ ಕಾವಳ ಅಮ್ಮ ಕಾವಳ ಅಂತ ಭಿಕ್ಷೆ ಬಿಡ್ಬೇಕಾಯ್ತದಲ್ಲ.
ಮಾವ, ನೀನ್ ಇವನನ್ನ ಮನೇಲಿ ಇಟ್ಕೊಂಡ್ರು ನಾನ್ ಮಾತ್ರ ಯಾವ್ದೇ ಕಾರಣಕ್ಕೂ ಇವನನ್ನ ಮನೇಲಿ ಇಟ್ಕೊಳ್ಳೋದಿಲ್ಲ.
ಅಯ್ಯೋ ನನ್ ಚೆಲ್ವಿ, ಯಾಕೆ ನನ್ ಮೇಲೆ ಅಷ್ಟೊಂದು ಕೋಪ?
ಇಲ್ವಾ ಮತ್ತೆ?
ಲೇ ಸುಂದ್ರ, ಅಲ್ಲೇನ ಮಾತಾಡ್ತೀಯ? ಇಲ್ಲಿ ಮಾತಾಡು. ನಿನ್ನ ಒಬ್ಬನ್ನ ಆಗಪ್ಪ ಶ್ರೀಮಂತ ಇದ್ದಾನೆ ಸತ್ಯರಾಜ್ ಅಂತ, ಅವನ ಹತ್ರ ಕರ್ಕೊಂಡು ಹೋಗಿ ನಿನಗೆ ಒಂದು ಕೆಲಸ ಕೊಡಿಸಿ, ನೀ ಯೋಗ್ಯತೆಗೆ ಒಂದು ಕೆಲಸ ಕೊಡಿಸಿ, ಯೋಗ್ಯತೆ ನಡ್ಕೊಂಡು ನೀ ಹೆಸರು ಉಳ್ಸ್ಕೊ ಹೋಗೋ.
ಸಿದ್ದಣ್ಣ, ಅಲ್ಲಿ ಇಲ್ಲಿ ಅವ್ರಿವ್ರ ಹತ್ರ ಕೆಲಸ ಕೊಡ್ಸಿದ್ರು ಬದಲು ನಿಂತವೇ ಒಂದ್ ಕೆಲ್ಸವ ಕೊಡಿಸ್ಬಿಡು, ಮಾಡ್ಕಂದ್ ಹೆಂಗೋ ಹೊಟ್ಟೆ ಸಾಕಂದ್ ಇದ್ಬಿಡ್ತೀನಿ.
ಆಹಾ, ನೋಡ್ಬಿಟ್ಟೇನೋ, ಹೇಗಿದ್ರು ಬಿಟ್ಟಿ ಕೂಳ್ ಸಿಗುತ್ತೆ, ಚೆನ್ನಾಗ್ ಉಣ್ಕೊಂಡು ಇಲ್ಲೇ ಇದ್ಬಿಡೋಣ ಅಂತ. ಲೇ, ನಿನ್ನಂತವ್ರನ್ನೆಲ್ಲ ಸಾಕೋದಿಕ್ಕೆ ಇದನ್ನೇನ್ ತೋಟಪ್ಪನ್ ಛತ್ರ ಅಂತ ತಿಳ್ಕೊಂಡಿದ್ಯಾ? ನೋಡು, ಕೆಲ್ಸ ಮಾಡಿದ್ರೆ ಅಷ್ಟೇ ನಿನಗೆ ಊಟ ಎಲ್ಲ ಸಿಗೋದು. ಒಂದ್ ವೇಳೆ ನೀ ಕೆಲ್ಸ ಮಾಡಲ್ಲ ಅಂದ್ರೆ ಗಂಟು ಮೂಟೆ ಎಲ್ಲ ಕಟ್ಕೊಂಡು ಈಗ್ಲೇ ರೈಟ್ ಹೇಳು ನೀನು.
ಮಾವ ಏನಂತೀಯ ನೀನು?
ನೋಡ್ ಚೆಲ್ವಿ, ಇಂಥ ಕಲ್ತಿನ ಮಕ್ಕಳಿಗೆ ನಾವು ಉಪಕಾರ ಮಾಡಕ್ ಬಂದಿದ್ದೀವಲ್ಲ, ನಮ್ಮ ಮೆಟ್ಟ ತಕೊಂಡು ಪಟ ಪಟ ಅಂತ ಹೊಡ್ಕೋಬೇಕು ಚೆಲ್ವಿ.
ಅದೇ
ಸಿದ್ದಣ್ಣ
ಲೇ ಅಡ್ಕಸ್ತೀನಿ ನನ್ನ ಮಗನೇ, ಮನೆ ನಾಚಿಕೆ ನಡಿ ಫಸ್ಟ್ ಈಗ.
ಸಿದ್ದಣ್ಣ ಹಂಗೆಲ್ಲ ಮಾತಾಡ್ಬೇಡ. ಆಯ್ತು, ನೀನು ಹೆಂಗೆ ಹೇಳ್ತೀಯೋ ಹಂಗೆ, ನೀ ಯಾರ ಮನೇಲಿ ಸೇರಿಸ್ತೀಯೋ ಅವ್ರ ಮನೇಲಿ ನಿನ್ನ ಹೆಸ್ರಿಗೆ ಧಕ್ಕೆ ತರದಂಗೆ ನೀನು ಹೆಂಗೆ ಹೇಳ್ತೀಯ ಹಂಗೆ ಕೆಲಸ ಮಾಡ್ಕೊಂಡು ನಾನು ಹೊಟ್ಟೆ ಸಾಕೊಂಡು ಹೊಂಟೋಯ್ತೀನಿ ಸಿದ್ದಣ್ಣ. ನೀ ಹೆಂಗೆ ಹೇಳ್ತೀಯ ಹಂಗೆ ಸಿದ್ದಣ್ಣ, ನೀ ಯಾರ ಮನೇಲಾರ ಕೆಲಸ ಕೊಡ್ಸು, ನಾ ಮಾಡ್ಕೊ ಹೊಂಟೋಯ್ತೀನಿ.
ಹಂಗೆ ಬಾ ದಾರಿಗೆ.
ಓ ನಮಸ್ಕಾರ ಸಿದ್ದವ್ರಿಗೆ.
ಓ ನಮಸ್ಕಾರ ಸತ್ಯರಾಜ್ ಅವ್ರಿಗೆ, ನಾನೇ ನಿಮ್ಮ ನೋಡ್ಬಂತ ಬರ್ತಾ ಇದ್ದೋ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ.
ಹೌದಾ, ಏನ್ ಸಮಾಚಾರ ಸಿದ್ದವ್ರೆ? ನಿಮಗೆ ಕೊಡ್ಬೇಕಾಗಿರೋ ಹಣನ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಕೊಡ್ತೀನಿ ಅಂತ ಫೋನ್ ಮಾಡಿ ಹೇಳಿದ್ದೆ ಅಲ್ವಾ?
ಏನೂ ಇಲ್ಲ, ಹಣಕ್ಕಾಗಿ ನಿಮಗೆ ನಿಮ್ಮ ನೋಡು ಬರ್ತಾರಿಲ್ಲ ಸತ್ಯಣ್ಣವ್ರೆ,
ಮತ್ತೆ ನನ್ನಿಂದ ಏನಾದರೂ ಆಗ್ಬೇಕಾಗಿತ್ತಾ?
ನಿಮ್ಮಿಂದ ನಮಗೊಂದು ಸಹಾಯ ಆಗಬೇಕಿತ್ತು ಸತ್ಯರಾಜ್ ಅವ್ರೆ. ಬಾರಪ್ಪ ಸುರಸುಂದರಾಗ. ಸತ್ಯಣ್ಣ, ಇವನ ಹೆಸರು ಸುರಸುಂದರ ಅಂತ. ನಿಮ್ಮ ಮನೇಲಿ ಒಂದು ಕೆಲಸ ಕೊಟ್ಟು ಇಸ್ಕ.
ನೋಡಿ ಸುಂದ್ರ ಅವರೇ, ನೀವೆಷ್ಟು ಕೇಳ್ಕೊತಿದ್ದೀರಾ ಅಂತಂದ್ರೆ ನಾನ್ ಕೆಲಸ ಇಲ್ಲ ಅಂತ ಹೇಳಕ್ಕಾಗತ್ತಾ? ಸೊ ಓಕೆ, ನೀವ್ ಹೇಳಿದ್ದೀರಾ ಅಂತಂದ್ಮೇಲೆ ಟ್ರೈ ಮಾಡೋಣ. ಆದ್ರೆ ನನ್ನೊಂದು ಕಂಡೀಷನ್ ಇದೆ.
ಅದೇನು ಕಂಡೀಷನ್ ಹೇಳಿ ಸತ್ಯಣ್ಣವ್ರೆ.
ಹುಡುಗನ್ ನೋಡ್ತಾ ಇದ್ರೆ ಸಿಟಿನಲ್ಲಿ ಬೆಳೆದಿರೋ ಹುಡುಗನ್ ತರ ಕಾಣ್ತಿದ್ದಾನೆ. ನಾನ್ ಮಾಡೋ ಕೆಲಸಗಳು ಇವನು ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಬಟ್ ಕೆಲಸ ಹೇಗ್ ಮಾಡ್ತಾನಂತ ನೋಡ್ಕೊಂಡು ಆಮೇಲೆ ಪೇಮೆಂಟ್ ಡಿಸೈಡ್ ಮಾಡ್ತೀನಿ.
ಸಾರು, ಇವನಿಗೆ ಸಂಬಳ ಗಿಂಬಳ ಎಲ್ಲ ಏನು ಕೊಡಕ್ ಹೋಗ್ಬೇಡಿ.
ಮತ್ತೆ
ಮೂರೊತ್ತು ಚೆನ್ನಾಗಿ ಹಾಕಿದ್ರೆ ಊಟನ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ತಾನೆ.
ಓ ಅಷ್ಟೇನಾ? ನೀವೇನು ಯೋಚನೆ ಮಾಡಬೇಡಿ ಸುಂದ್ರ ಅವರೇ, ನಮ್ಮ ಮನೆಯಲ್ಲಿ 3 ಹೊತ್ತು ಕಂಪಲ್ಸರಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಹಾ ಸಾರಿ,
ಅಷ್ಟು ಸಾಕು.
ನನಗೆ ಹಿಂದ ಮುಂದ ಹಿಂದ ಮುಂದ ಹೆಂಡ್ತಿನ ಮಕ್ಳ ಅಂದೆ.
ಏನು ಹಂಗೆ ಹೇಳು, ನೀ ಹಿಂದ ಮುಂದ ಅಂತ.
ಹ್ಞೂ, ಯಾರು ತಗೊಂಡೋಗಿ ಹಾಕ್ಬೇಕು, ಯಾರು ತಗೊಂಡೋಗಿ ಬಿಡ್ಬೇಕು. ಮೂರೊತ್ತು ಊಟ, ಒಂದು ಅರ್ಧಾಗಿರೋ ಚಾಪೆ, ಹೊಸ್ಕಕ್ಕೆ ಒಂದು ರಗ್ಗು, ಒಂದು ಯಾವ್ದಾರ ಒಂದು ಸಣ್ಣ ದಿಂಬು ಕೊಟ್ಬಿಟ್ರೆ ಇದು ಸಾಕು. ಇದ್ದಾರ ಕೊಡ್ತೀರಾ ಇಲ್ವಾ ಸಾರ್?
ಖಂಡಿತ ಕೊಡ್ತೀನಿ ಸುಂದ್ರ. ಸಿದ್ದವ್ರೆ, ನಾವೇ ನಿಮ್ಗೊಂದು ಮಾತು ಹೇಳೋಣ ಅನ್ಕೊಂಡೆ. ಹೇಗೂ ಮನೆಯಲ್ಲಿ ಮದ್ವೆ ಕೆಲಸಗಳು ತುಂಬಾ ಜೋರಾಗಿ ನಡೀತಿದೆ, ಕೆಲ್ಸಕ್ಕೊಂದು ಹುಡುಗ ಬೇಕಿತ್ತು. ಈಗ ಸುಂದ್ರ ಸಿಕ್ಕಿದ್ದು ತುಂಬಾ ಒಳ್ಳೇದೇ ಆಯ್ತು. ಸಾರಿ, ಬಂದ್ ವಿಚಾರನೆ ಮರ್ತ್ಬಿಟ್ಟೆ. ಬೈದ ಬೈ, ನಾಳಿದ್ ನನ್ನ ಮದ್ವೆ ಇದೆ, ನೀವು ಮತ್ತೆ ನಿಮ್ಮ ಫ್ಯಾಮಿಲಿಯವರೆಲ್ಲ ಚಾಚು ತಪ್ಪದೆ ಬರ್ಬೇಕು. ಖಂಡಿತ ಬನ್ನಿ. ಸುಂದ್ರ, ಅರ್ಜೆಂಟ್ ರೇಸ್ಗೆ ಹೋಗ್ಬೇಕು, ಬಾರೋ ಗಾಡಿ ತೆಗಿ.
ಸಿದ್ದಣ್ಣ, ಅಯ್ಯೋ ಸಿದ್ದಣ್ಣ, ಅಸ್ತೊಟ್ಟೆಗೆ ಅನ್ನ ಹಾಕೋ ದೇವ್ರೋ ನೀನು. ನಿನ್ ಹೊಟ್ಟೆ ತಣ್ಣಗಿರ್ಲಿ, ಮುಂದಿನ ಜನ್ಮದಲ್ಲಿ ನಿನ್ಗೆ ಎರಡು ಎಣ್ಣೆ ಉಡ್ಲಿ. ಹಾ, ನನಗೆ ಒಳ್ಳೆ ಕೆಲಸ ಕೊಡ್ಸಿ ಪುಣ್ಯ ಕಟ್ಕೊಂಡಿದ್ಯಾ ಸೀತಣ್ಣ. ನಾನಿನ್ ಬರ್ನೆ ಚೆಲುವೆ, ಚೆಲುವೆ
ಆಯ್ತು, ಹೋಯ್ದು ಬಾ ಸುಂದ್ರ.
ಓನಮ್ಮ
ಹೋಗಿದ್ ಬರ್ನಾ?
ಆಯ್ತು ಹೋಗು
ಲೋ, ನಮ್ಮ ಮಾವಂಗೆ ಮುಂದಿನ ಜನ್ಮದಲ್ಲಿ ಎರಡು ಹೆಣ್ಣಾಗ್ಲಿ ಅಂತಿಲ್ಲ, ಯಾಕೆ ಈ ಜನ್ಮದಲ್ಲಿ ಆಗುತ್ತೆ ಅನ್ನೋದು ಡೌಟ ನಿಂಗೆ?
ಏ ಅದೇನೋ ನನಗ್ ಗೊತ್ತಿಲ್ಲ, ನಾನ್ ಬರ್ನಾ?
ಹಾ, ಓಡ್ತಾ ಇದೀಯಾ
ಮನ್ಸು ನೋಯ್ಕಬೇಡ, ಬರ್ತೀನಿ, ಬಾಯ್ ಬಾಯ್.
ಮಾವ? ಪಾಪ ಮಾವ, ಸುಂದ್ರ ತುಂಬಾ ಒಳ್ಳೆ ಹುಡ್ಗ. ನೋಡೋದಕ್ಕೆ ಬೇಲಿ ಮೇಲೆ ನಗಿಯೋ ಅಂಟೆಗೊದ್ದ ಇದ್ದಂಗಿದ್ರು ಮನ್ಸ್ ಮಾತ್ರ ಬಹಳ ಶುದ್ಧ. ಅವನು ಹೋಗ್ ಬರ್ತೀನಿ ಅಂತ ಹೇಳ್ತಾ ಇದ್ರೆ ಮನ್ಸ್ ಯಾಕೋ ಚುರ್ ಚುರ್ ಅಂತು.
ಚೆಲುವೆ. ಅವನು ಪೇಟೆ ಹುಡುಗ, ಯಾವಾಗ ಏನೋ ಯಾವಾಗ ಬದಲಾಗ್ತಾನೋ ಗೊತ್ತಾಗಲ್ಲ. ಆ ಚೆಲುವೆ, ನಿನ್ನ ಮುದ್ದಿನ ಮಾವ ನಾನಿರುವಾಗ ನಿನ್ನ ಮನಸ್ಸು ಪೇಟೆ ಕಡೆ ಹೋಗ್ತೈತೆ
ಅಯ್ಯ ಕಾಮಾಲೆ ಕಣ್ಣೋರ್ಗೆ ಕಾಣೋದೆಲ್ಲ ಹಳದಿ ಅನ್ನಂಗ ಆಯ್ತಲ್ಲ ಮಾವ. ಏನೋ ಪಾಪ ದೂರ ದೂರಿಂದ ಬಂದಿರೋ ಹುಡುಗ ಅಂತೇಳಿ ಸ್ವಲ್ಪ ಅವನ ಮೇಲೆ ಅನುಕಂಪ ತೋರ್ಸಿದ್ರೆ ನೀನೇನ್ ಮಾವ ನಮ್ಮಿಬ್ರಿಗೂ ಸಂಬಂಧ ಕಟ್ ಮಾತಾಡ್ತಾ ಇದೀಯಾ? ನಿನ್ ಜನ್ಮಕ್ಕೆ ಬೆಂಕಿ ಹಾಕ.
ನೋಡ್ಲ ಚೆಲುವೆ, ಈಗ ಮಾತಾಡ್ತಾ ಇದ್ರೆ ಬೇಜಾರು ಮಾಡ್ಕೊಬಿಡು ಚೆಲುವೆ. ತಮಾಷೆಗೆ ಆ ಥರ ಹೇಳ್ದೆ ಚೆಲುವೆ.
ಏಯ್ ನೋಡು, ಯಾವ ವಿಷಯದಲ್ಲಿ ಬೇಕಾದ್ರೂ ತಮಾಷೆ ಮಾಡು, ಆದ್ರೆ ಒಂದ್ ಹೆಣ್ಣಿನ ಜೊತೆ ಅವಳ ಶೀಲದ ಬಗ್ಗೆ ತಮಾಷೆ ಮಾಡಿದ್ರೆ ಯಾವ ಹೆಣ್ಣು ಸಹಿಸೋದಿಲ್ಲ, ತಿಳ್ಕೊ.
ಚೆಲುವೆ ಚೆಲುವೆ ಚೆಲುವೆ,
ಕೂತು ಬಿಡ್ತೀನಿ ಹಂಗೆ ಚೆಲ್ವಿ ಪಲ್ವಿ ಅನ್ಕ ಬಂದ್ರೆ ನೀನು.
ನೀನು ಬಂಗಾರ ಚೆಲುವೆ ನೀನು. I love you Cheluvi, I love you.
ಓ ಓ ಇದು ಬೇರೆ ಇದ್ದದ್ದು ನಿಂತವ, ಲವ್ ಬೇರೆ ಮಾಡ್ತಾ ಇದೀಯ ನೀನು.
ಯಪ್ಪೋ.